ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನಿಮ್ಗೆ ನಮ್ಮ ಏರಿಯಾದಲ್ಲಿ 3 ದಿನ ಗಣಪತಿನ ಹೆಂಗೆ ಇಟ್ಟು ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಕ್ರಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಫಸ್ಟು ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಮ್ಮ ಏರಿಯಾದಲ್ಲಿರುವಂಥ ಗಣಪತಿ ಯಾವ ರೀತಿ ಇದ್ದಾರೆ, ಯಾವ ರೀತಿ ನಾವಿಟ್ಟು ಪೂಜೆ ಮಾಡಿದ್ವಿ, ಡೆಕೋರೇಷನ್ ಮಾಡಿದ್ವಿ ಅನ್ನೋದನ್ನು ನೋಡಾಕತ್ತಿರ್ಬೋದು ನೀವು. ಸೊ ಅದಕ್ಕಿಂತ ಮುಂಚೆ ನಾವು ಎಂಟ್ರಿ ಆಗೋಕ್ಕಿಂತ ಮುಂಚೆ ಏನು ಒಳಗಡೆ ಎಲ್ಲ ಗಣಪತಿ ಡೆಕೋರೇಷನ್ ಮಾಡಿ ಹೊರಗಡೆ ರಂಗೋಲಿಯಿಂದ ಅಲಂಕಾರ ಮಾಡಿತ್ತು. ಅದಾದಮೇಲೆ ಒಳಗಡೆ ಗಣಪತಿ ಪೂಜೆ ಮಾಡಾಕತ್ತಿದ್ವಿ. ಸೊ ಗಣಪತಿ ಪೂಜೆ ಮಾಡಾಕತ್ತಾರ, ಎಲ್ಲರೂ ಭಕ್ತಿಯಿಂದ ಬೇಡ್ಕೊಳಕತ್ತೀವಿ. ನಮ್ಮ ಏರಿಯಾದಲ್ಲಿರುವಂಥ ಮಹಾರಾಜ ಅಂತಲೇ ತಿಳ್ಕೊಬೋದು ನಮ್ಮ ಗಣಪತಿನ. ಆ ರೇಂಜಿಗೆ ನಾವು ಫೀಲ್ ಮಾಡಿ ಮಹಾರಾಜನ ಟೈಪಲ್ಲೇ ಮಾಡಿದ್ದೀವಿ. ಫಸ್ಟ್ ಡೇ ನಾವೇನು ಮಾಡಿದ್ವಿ ಅಂತಂದ್ರೆ ರಂಗೋಲಿ ಕಾಂಪಿಟೇಷನ್ ಇಟ್ಟಿದ್ವಿ. ಸೊ ರಂಗೋಲಿ ಕಾಂಪಿಟೇಷನಲ್ಲಿ ಏನಿಲ್ಲ ಅಂತಂದ್ರೆ ಒಂದು 21ರಿಂದ 23 ಮೆಂಬರ್ಸು ಪಾರ್ಟಿಸಿಪೇಟ್ ಮಾಡಿದರು. ಸೊ ಎಲ್ಲರೂ ಕಾಂಪಿಟೇಷನ್ ಇತ್ತು, ತುಂಬ ವೆರೈಟಿ ವೆರೈಟಿ ಗೇಮ್ಸ್ ಇದ್ವು. ವೆರೈಟಿ ವೆರೈಟಿ ಗೇಮ್ಸಲ್ಲಿ ಕಾಂಪಿಟೇಷನ್ ಮಾಡಿದ್ವಿ. ಫಸ್ಟ್ ಅಡಲ್ಟ್ಸಿಗೆ ಅಂತಲೇ ರಂಗೋಲಿ ಕಾಂಪಿಟೇಷನ್ ಇಟ್ಟಿದ್ವಿ ಮುಂಜಾನೆ. ಯಾಕಂತಂದರೆ ಮಧ್ಯಾಹ್ನ ಟೈಮಲ್ಲಿ ಆಲ್ಮೋಸ್ಟ್ ಮಳೆ ಬರೋ ಹಾಗಾಗುತ್ತೆ, ಹಾಗಾಗಿ ರಂಗೋಲಿ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಮಾರ್ನಿಂಗ್ ಪೂಜೆ ಗೀಜೆ ಎಲ್ಲ ಮುಗಿಸಿ ಟಿಫನ್ ಅದು ಆದಮೇಲೆ ರಂಗೋಲಿ ಕಾಂಪಿಟೇಷನ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲರೂ ಅವ್ರವ್ರಿಗೆ ಯಾವ್ದ್ಯಾವ ಥರ ರಂಗೋಲಿ ಬರುತ್ತೆ ಆ ಥರ ಎಲ್ಲ ಬಿಡಿಸೋಕ್ಕೆ ರೆಡಿ ಮಾಡಿಕೊಂಡ್ರು. ಒಬ್ರಿಗಿಂತ ಒಬ್ಬರು ರಂಗೋಲಿ ಹಾಕೋದು ನೋಡಿಬಿಟ್ಟು ನಾವಂತೂ ತುಂಬ ಖುಷಿ ಪಟ್ವಿ. ಯಾಕಂದರೆ ಒಬ್ಬರು ಫ್ರೀ ಹ್ಯಾಂಡ್ ಹಾಕಿದರೆ ಒಬ್ಬರು ಚುಕ್ಕಿ ಇಟ್ಟು ಹಾಕ್ತಾರೆ, ಒಬ್ಬರು ನಮ್ಮ ಏನು ಎಲ್ಲ ಧರ್ಮದ ಎತ್ತಿ ಹಿಡಿತಾರಲ್ಲ ಆ ರೀತಿ ರಂಗೋಲಿ ಹಾಕ್ತಾರೆ. ತುಂಬ ಖುಷಿ ಆಯಿತು ನೋಡೋದಕ್ಕೆ. ಒಬ್ರಿಗಿಂತ ಒಬ್ಬರು ಮಸ್ತ್ ಅಂದ್ರೆ ಮಸ್ತಾಗಿ ರಂಗೋಲಿ ಹಾಕಿದ್ರು. ಸೊ ಅದ್ರದ್ದು ರಿಸಲ್ಟ್ ಮೂರನೇ ದಿನಕ್ಕೆ ನಾವು ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ನಾವು ವೇಟ್ ಮಾಡಾಕತ್ತಿದ್ವಿ. ನೋಡಾಕತ್ತಿರ್ಬೋದು ನೀವು, ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಒಬ್ರಿಗಿಂತ ಒಬ್ಬರು ಮಸ್ತ್ ಅಂದ್ರೆ ಮಸ್ತ್ ಹಾಕ್ಯಾರ ರಂಗೋಲಿ. ಸೊ ಫೈನಲ್ ಟಚ್ ಇದೆಲ್ಲ ನೋಡಾಕತ್ತಿರ್ಬೋದು ನೀವು, ಫೈನಲ್ ಟಚ್ ಆಗಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಸೊ ಫೈನಲ್ಲಾಗಿ ಎಲ್ಲ ರಂಗೋಲಿನ ನೋಡಿ, ಒಂದ್ರಕ್ಕಿಂತ ಒಂದು ಸುಂದರ ಸುಮಧುರ, ಹಾಗೆ ಒಂದ್ರಕ್ಕಿಂತ ಒಂದು ಗಿಚ್ಚದ ನೋಡ್ರಿ ರಂಗೋಲಿ. ನಮ್ಮ ಉತ್ತರ ಕರ್ನಾಟಕದ ಭಾಷೆ ಆದಾಗ ಹೇಳ್ಬೇಕಂದ್ರೆ ಒಂದ್ರಕ್ಕಿಂತ ಒಂದು ರಂಗೋಲಿ ಭಾಳ ಅಂದ್ರೆ ಭಾಳ ಗಿಚ್ಚದ ನೋಡ್ರಿ. ನಾವು ಕಲಿಬೇಕ್ರಿ ಇಷ್ಟು ದೊಡ್ಡ ದೊಡ್ಡ ರಂಗೋಲಿ, ನಮಗಂತೂ ಬರಲ್ಲ, ಬಟ್ ಟ್ರೈ ಮಾಡ್ಬೇಕ್ರಿ ನಾವು ಒಂದ್ಸಲ ಹಿಂಗಂತ ನಮಗೂ ಖುಷಿ ಅನ್ನಿಸ್ತು. ಸೊ ರಂಗೋಲಿ ಕಾಂಪಿಟೇಷನ್ ಎಲ್ಲ ಆದಮೇಲೆ ಮತ್ತೆ ಗೇಮ್ಸ್ ಇದ್ವು. ಏನು ಓಲ್ಡ್ ಏಜ್ನವ್ರಿಗೆ ಅವರು ಸುಮ್ಮನೆ ಕೂತ್ಕೊಳ್ಳೋ ಬದಲು ಅವ್ರಿಗೂ ಒಂದು ಸ್ವಲ್ಪ ಗೇಮ್ ಆಡಿಸಿ ಅವ್ರಿಗೂ ಖುಷಿ ಪಡಿಸೋಣ ಅಂದ್ಬಿಟ್ಟು ಅವ್ರಿಗೂ ಗೇಮ್ಸ್ ಆಡ್ಸಾಕತ್ತಿದ್ವಿ. ಈ ರೀತಿ ಬೌಲ್ ಹಾಕೋದನ್ನು.
ನೋಡಕತ್ತಿರ್ಬೋದು ಎಲ್ಲರೂ ನೋಡಿ ಯಾವ ಥರ ಎಷ್ಟು ಖುಷಿಯಿಂದ ಆಡಕತ್ತಾರ ಅಜ್ಜಿಯರು ಅಂತಂದು. ಸೊ ಅದೆಲ್ಲ ಅಜ್ಜಿಯರ್ದೆಲ್ಲ ಗೇಮ್ಸ್ ಮುಗಿದ್ಮೇಲೆ ಅದರಲ್ಲಿ ವಿನ್ನರು 2-3 ಜನ ಆದರು. ಅದಾದಮೇಲೆ ಅಂಕಲ್ಸ್ಗೆ ಅಂತ ಮಾಡಿದ್ವಿ. ಅಂಕಲ್ಸ್ ನಾವೇನು ಕಡಿಮೆನಾ ಅಂದ್ಬಿಟ್ಟು ನಾವು ಸಹ ಆಡ್ತೀವಿ ಅಂದ್ಬಿಟ್ಟು ಅವ್ರು ಪಿರಾಮಿಡ್ ಬೀಳಿಸೋದು ಆಡೋದಕ್ಕೆ ಅವರು ರೆಡಿ ಆದರು. ಸೊ ಅವ್ರು ಆಡೋದು ನೋಡಿ ನಾವು ತುಂಬ ಖುಷಿ ಪಟ್ವಿ. ಯಾಕಂದರೆ ಈ ಏಜಲ್ಲಿ ಅಷ್ಟೇ ಎನರ್ಜಿ ಬೇಕು ಅಂದರೆ ತುಂಬ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಹಾಗಾಗಿ ಅಂಥ ದೊಡ್ಡ ಆ ಏಜಲ್ಲಿ ಅಥವಾ ಆ ಎನರ್ಜಿ ಬೇಕು ಅಂತಂದು ಅವರೆಷ್ಟು ಚೆನ್ನಾಗಿ ಆಡ್ತಿದ್ದಾರೆ ಅಂದರೆ ಒಬ್ರಿಗಿಂತ ಒಬ್ಬರು ಮಸ್ತ್ ಅಂದ್ರೆ ಮಸ್ತ್ ಆಟ ಆಡಿದ್ರಿ. ಸೊ ಖುಷಿ ಪಟ್ಟಿವಿ ಎಲ್ಲರೂ ನೋಡಿ. ಸೊ ಅದಾದಮೇಲೆ ಕಿಡ್ಸ್ ಗೇಮ್ಸ್ ಆಡಿಸಿದ್ರು ಕಿಡ್ಸ್ಗೂ ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಆಟ ಆಡಿದ್ವಲ್ಲ ಅಂತಂದು ಅವರು ಬಲೂನು ಹಿಡ್ಕೊಂಬಿಟ್ಟು ಅದರಲ್ಲಿ ಗೇಮ್ಸ್ ಆಡಿಸಿದ್ವಿ. ಅದಾದಮೇಲೆ ಮತ್ತು 5 ಇಯರ್ಸ್ ಓಲ್ಡ್ಗೆ ಹುಡುಗಿಯರಿಗೆಲ್ಲ ಆಟ ಆಡಿಸಿದ್ವಿ. ಅದರಲ್ಲಿ ನನ್ನ ಮಗಳು ಮತ್ತು ನಮ್ಮ ಬಾಜು ಮನೆ ಹುಡುಗರು ಸಹ ಪಾರ್ಟಿಸಿಪೇಟ್ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು. ಅದೆಲ್ಲ ಕಿಡ್ಸ್ ಗೇಮ್ಸ್ ಎಲ್ಲ ಮುಗಿದ್ಮೇಲೆ ನಮ್ಮ ತುಂಬ ಬೇಕಾಗಿರುವಂತಲೇ ಅನ್ಕೋಬೋದು, ಅವರು ಒಂದು ಸೋಲೋ ಪರ್ಫಾರ್ಮೆನ್ಸ್ ಕೂಡ ಮಾಡಿದರು. ತುಂಬ ಇಷ್ಟ ಆಯಿತು ನಮಗಂತೂ. ಏನಂತಾರೆ ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟು ತುಂಬ ಅಂದರೆ ತುಂಬ ಖುಷಿ ಪಟ್ವಿ ಅವ್ರ ಸೋಲೋ ಪರ್ಫಾರ್ಮೆನ್ಸ್ ನೋಡಿ. ಇವರು ಡ್ಯಾನ್ಸ್ ಟೀಚರ್ ಕೂಡ ಹೌದು, ಪ್ರೀತಾ ಅಂತ. ಸೊ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ. ಅವಳಿಗೆ ಎಷ್ಟು ಇಷ್ಟ ಅಂದರೆ ಡ್ಯಾನ್ಸಲ್ಲಿ, ಅದರಲ್ಲೂ ಕೃಷ್ಣನ ಭಕ್ತೆ ಕೂಡ ಅವಳು. ಕೃಷ್ಣ ಅಂದರೆ ಅವಳಿಗೆ ಒಂಥರ ಮಗ ಥರನೇ ಫೀಲ್ ಮಾಡ್ತಾಳೆ. ದೇವರು ಅನ್ನೋದು ಭಾವನೆ ಇಲ್ಲಮ್ಮ ನನಗೆ, ಮಗ ಅವನು ಕೃಷ್ಣ ಅಂತಂದು ಫೀಲ್ ಮಾಡಿ ಕೃಷ್ಣನ ತುಂಬ ಮನಸ್ಸಿಂದ ಆರಾಧನೆ ಮಾಡ್ತಾಳೆ. ಕೃಷ್ಣನ ಭಕ್ತೆ ಕೂಡ ಹೌದು ಇವಳು. ಹಾಗಾಗಿ ಕೃಷ್ಣನಿಗೆ ರಿಲೇಟೆಡ್ ಆಗಿರುವಂಥ ಸಾಂಗ್ನೇ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಸೋಲೋ ಪರ್ಫಾರ್ಮೆನ್ಸ್ ಕೂಡ ಮಾಡಿದ್ಲು. ತುಂಬ ಇಷ್ಟ ಆಯಿತು ನಮಗೂ ಕೂಡ. ಇಷ್ಟೆಲ್ಲ ಫಸ್ಟ್ ಡೇ ಆಯಿತು. ಸೊ ಸೆಕೆಂಡ್ ಡೇ ಏನಾಯಿತು ಮತ್ತು ಥರ್ಡ್ ಡೇ ಏನಾಯಿತು ಅಂತ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ನೋಡ್ತಾಯಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನಮಸ್ಕಾರ.